ಹಾಸನದ ಪ್ರಸಿದ್ಧ ದೇವಾಲಯದ ಪೂಜಾರಿಯಿಂದ ಅತ್ಯಾಚಾರ ಆಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಈಗ ಅತ್ಯಾಚಾರ ಮಾಡಿದಂಥ ಪೂಜಾರಿಯನ್ನ ಅರೆಸ್ಟ್ ಮಾಡಲಾಗಿರುವಂಥದ್ದು.
ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಗೊಲ್ಲಹಳ್ಳಿಯ ಕುರುಗುಂದ ಗ್ರಾಮ ಪಂಚಾಯಿತಿ ಒಬ್ಬ ಸದಸ್ಯ ದಯಾನಂದ್ ಒಂದಿಷ್ಟು ಮಾಂತ್ರಿಕ ವಿದ್ಯೆಯನ್ನ ಕಲ್ತ್ಕೊಂಡಿದ್ದಾರೆ. ಅದೇನು ಮಾಂತ್ರಿಕ ವಿದ್ಯೆನೋ ನನಗೆ ಗೊತ್ತಿಲ್ಲ, ಕಲ್ತ್ಕೊಂಡಿದ್ದಾರಂತೆ. ಇನ್ನು ಪೊಳ್ಳು ಜ್ಯೋತಿಷ್ಯಗಳು. ಯುವತಿಗೆ ಮದುವೆಯ ಕಂಟಕ ಇದೆ ಅಂತ ಹೇಳಿ ಯುವತಿ ಹತ್ರ ಆಗಲೇ 1 ಲಕ್ಷಕ್ಕೂ ಹೆಚ್ಚು ಹಣ ಪೀಕಿದ್ದ. ಎಲ್ಲಿಗೆ ಬಂತ್ರಿ ಈ ಮಂತ್ರ ತಂತ್ರ? ಬಹುಶಃ ಯೋಚನೆ ಮಾಡಿ ನೀವು. ಆಕೇನ ಅತ್ಯಾಚಾರ ಮಾಡಿದ್ದಲ್ದಲೆ ನಗ್ನ ಫೋಟೋಗಳನ್ನು ವಿಡಿಯೋಗಳನ್ನು ಇಟ್ಕೊಂಡು ಹಣವನ್ನು ಪೀಕ್ತಿದ್ದ. ಇವತ್ತು ದೇವರ ಹೆಸರಿನಲ್ಲಿ ಆಗಬಾರದು ಮಾಡಬಾರದನ್ನು ಮಾಡ್ತಾ ಇದ್ದಾರೆ. ದೇವರು ನಮಗಿದ್ದಿದ್ದು ಒಂದಿಷ್ಟು ಶಾಂತಿ ನೆಮ್ಮದಿಗಾಗಿ ಬೇಕಾಗಿತ್ತಷ್ಟೇ. ದೇವರನ್ನ ಮುಂದೆ ಇಟ್ಕೊಂಡು ಮಾಡಬಾರ್ದು ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ. ದೇವರು ಇವತ್ತು ಮಾರುಕಟ್ಟೆಯ ಸರ್ಕಾಗಿದೆ. ದೇವರೇನಾದ್ರು ಕೂಡ ನಮ್ಮ ಮುಂದೆ ನಿಂತ್ಬಿಟ್ಟಿದ್ರೆ ನಗ್ತಿದ್ನು ಅಳ್ತಿದ್ನು ಗೊತ್ತಾಗಲ್ಲ. ನಾನು ಯಾಕೆ ಹೇಳ್ತೀನಿ ಅಂದರೆ, ಒಂದು ದುಡ್ಡಿಲ್ಲ ಅಂದರೆ ಗಂಟೆ ದಿನಗಟ್ಟಲೆ ನಿಂತ್ಕೋಬೇಕು ದೇವರ ದರ್ಶನಕ್ಕೆ. ಒಂದು 500 ರೂಪಾಯಿ ಕೊಟ್ಟೆ ವಿಶೇಷ ಸರದಿ ಸಾಲು, ಒಂದು 50,000 ರೂಪಾಯಿ ಕೊಟ್ಟೆ ನೇರ ದರ್ಶನ, 1 ಲಕ್ಷ ರೂಪಾಯಿ ಕೊಟ್ಟರೆ ಗರ್ಭಗುಡಿಗೆ ಪ್ರವೇಶ, ಒಂದು 5 ಲಕ್ಷ ಕೊಟ್ಟರೆ ದೇವರನ್ನು ಮುಟ್ಟಲು ಅವಕಾಶ, ಒಂದು 10 ಲಕ್ಷ ಕೊಟ್ಟರೆ ದೇವರೇ ನಿಮ್ಮ ತಲೆಯ ಮೇಲೆ ಕುಳಿತುಕೊಳ್ತಾರೆ, ಒಂದು 50 ಲಕ್ಷ ಕೊಟ್ಟರೆ ದೇವರೇ ನಿಮ್ಮ ಮನೆಯ ಬಾಗಿಲಿಗೆ ಬರ್ತಾರೆ. ಏನ್ರಿ ಇದು? ದೇವರನ್ನ ಎಲ್ಲಿಗೆ ತಂದಿಟ್ಬಿಟ್ವಿ ನಾವು? ದೇವರು ಸರ್ವಾಂತರ್ಯಾಮಿ ಅಂತ ಕರೀತಾರೆ. ಅದೊಂದು ದೊಡ್ಡ ಪವರ್, ಶಕ್ತಿ. ಅಂತ ದೊಡ್ಡ ಶಕ್ತಿಯನ್ನೇ ಕೆಲವಷ್ಟು ಜನ ನೆಮ್ಮದಿಗಾಗಿ ಶಾಂತಿಗಾಗಿ ಬಳಸ್ಕೊಂಡ್ರೆ, ಕೆಲವಷ್ಟು ಜನ ವಿಕೃತಿಗಾಗಿ ಸ್ವಾರ್ಥಕ್ಕಾಗಿ ಹೇಗೆ ಬಳಸ್ಕೊತಾ ಇದ್ದಾರೆ, ದೇವರ ಹೆಸರಿನಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಎಷ್ಟೋ ಜನ ಗೊತ್ತಿದ್ರು ನೋವು ಅನುಭವಿಸ್ತಾ ಇದ್ರು, ಗೊತ್ತಿಲ್ಲದ ರೀತಿಯಲ್ಲಿ ನೋವನ್ನು ಅನುಭವಿಸ್ಕೊಂಡೇ ಸಾಕ್ತಾ ಇದ್ದಾರೆ. ಅದರಲ್ಲಿ ಕೆಲವಷ್ಟು ಜನ ಧೈರ್ಯದಿಂದ ಮುನ್ನುಗ್ಗಿದ್ದಾರೆ. ಇಲ್ಲಿ ಬನ್ನಿ, ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಗೊಲ್ಲಹಳ್ಳಿಯ ಕುರುಗುಂದ ಗ್ರಾಮ ಪಂಚಾಯಿತಿ ಒಬ್ಬ ಸದಸ್ಯ ದಯಾನಂದ್.
ಅವರು ಪುರದಮ್ಮನ ಪೂಜಾರಿಯಾಗಿ ದೇವಸ್ಥಾನ ಮಾಡಿಕೊಂಡಿದ್ರು. ಒಂದಿಷ್ಟು ಮಾಂತ್ರಿಕ ವಿದ್ಯೆಯನ್ನು ಕಲ್ತ್ಕೊಂಡಿದ್ದಾರೆ. ಅದೇನು ಮಾಂತ್ರಿಕ ವಿದ್ಯೆನೋ ನನಗೆ ಗೊತ್ತಿಲ್ಲ, ಕಲ್ತ್ಕೊಂಡಿದ್ದಾರಂತೆ. ಇನ್ನು ಪೊಳ್ಳು ಜ್ಯೋತಿಷ್ಯಗಳು ಪೂಜಾರಿ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಜನರಿಗೆ ಒಂದಿಷ್ಟು ಭಕ್ತಿ ಸೆಲೆಯನ್ನು ಕೊಟ್ಕೊಂಡು ಹೋಗಿದ್ರೆ ಏನೂ ಆಗ್ತಿರ್ಲಿಲ್ವೇನೋ. ಆದರೆ ಆಸೆ ಇದೆಯಲ್ಲ, ಅದು ದುರಾಸೆ ಇದೆಯಲ್ಲ, ಎಲ್ಲಿ ಕರ್ಕೊಂಡು ಹೋಗುತ್ತೆ ಜನರನ್ನು? ಅಲ್ಲಿಗೆ ಅನೇಕ ಜನ ಭಕ್ತಾದಿಗಳು ದೇವರಿಗೆ, ಈ ಮಾಂತ್ರಿಕನ ಮಾತಿಗೆ ಮತ್ತು ಭವಿಷ್ಯಕ್ಕೆ ಮಾರು ಹೋದರು. ಎಷ್ಟೋ ಜನ ಅಮಾಯಕ ಹೆಣ್ಣು ಮಕ್ಕಳು ಇಲ್ಲಿ ಬಲಿಪಶುಗಳಾದರು. ಏಳದಲ್ಲೇ ಇರ್ತಕ್ಕಂಥ ನೋವು ತಿನ್ಕೊಂಡಿರುವಂಥ ಎಷ್ಟೋ ಜನ ಹೆಣ್ಮಕ್ಳು ಹಾಗೇ ಇದ್ದಾರೆ ಈಗಲೂ ಕೂಡ. ನನ್ನ ಜೊತೆಗೆ ಮಾತನಾಡ್ತಾರೆ ಅವರು. ಆದರೆ ಧೈರ್ಯದಿಂದ ಮುನ್ನುಗ್ಗಿದಂಥ ಒಬ್ಬ ಮಹಿಳೆ ಅವ್ರ ಹತ್ರ ಹೋಗಿ ಪೂಜೆಗೆ ಹೋಗ್ತಾರೆ, ಪರಿಚಯ ಮಾಡಿಸ್ಕೋತಾರೆ. ಆ ಪರಿಚಯ ಆದಮೇಲೆ ಜ್ಯೋತಿಷ್ಯ ಭವಿಷ್ಯ ಹೇಳ್ತೀನಿ ಅಂತಾರೆ, ಆಮೇಲೆ ಪ್ರಸಾದ ಕೊಡಬೇಕು ಅಂತಾರೆ. ಇದೆಲ್ಲ ಆದಮೇಲೆ ಮುಂದೆ ಏನಾಯಿತು? ಈ ಪೂಜಾರಿಗೆ ಈಗಾಗಲೇ ಮದುವೆಯಾಗಿ 2 ಮಕ್ಕಳಿದೆ. ಯುವತಿಗೆ ಮದುವೆಯ ಕಂಟಕ ಇದೆ ಅಂತ ಹೇಳಿ ಯುವತಿ ಹತ್ರ ಆಗಲೇ 1 ಲಕ್ಷಕ್ಕೂ ಹೆಚ್ಚು ಹಣ ಪೀಕಿದ್ದಾನೆ. ಐಷಾರಾಮಿ ಜೀವನ ಮಾಡಬೇಕಲ್ಲ, ಅದೋಗ್ಲಿ, ಆಕೆ ಹತ್ರ ಹಣ ಇತ್ತು ಕೊಟ್ಟಿದ್ದಾಳೆ ಅಂತ ಅಂದ್ಕೊಳ್ಳೋಣ. ಆದರೆ HSR layout Mysuru ರಸ್ತೆಗೆ ಕರ್ಕೊಂಡೋಗಿ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ದೇವರು ಮತ್ತು ಮಂತ್ರ ತಂತ್ರಗಳ ಹೆಸರಿನಲ್ಲಿ. ಎಲ್ಲಿಗೆ ಬಂತು ಈ ಮಂತ್ರ ತಂತ್ರ? ಬಹುಶಃ ಯೋಚನೆ ಮಾಡಿ ನೀವು. ಆಕೆಯನ್ನು ಅತ್ಯಾಚಾರ ಮಾಡಿದ್ದಲ್ದಲೆ ನಗ್ನ ಫೋಟೋಗಳನ್ನು ವಿಡಿಯೋಗಳನ್ನು ಇಟ್ಕೊಂಡು ಹಣವನ್ನು ಪೀಕ್ತಿದ್ದ. 1 ಲಕ್ಷಕ್ಕೂ ಹೆಚ್ಚು ಹಣ ಕೊಟ್ಟರೂ ಕೂಡ ದುರಾಸೆಯ ಅಮಲಿನಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಹುಡುಗಿ. ಕೊನೆಗೆ ಆ ಹುಡುಗಿ ರೋಸ್ ಹೋಗಿ ಬಾಗಲಕುಂಟೆ ಪೊಲೀಸ್ ಠಾಣೆಯಲ್ಲಿ ದೂರ್ ಕೇಸಾಗಿದೆ, FIR ಆಗಿದೆ. ಇಂಥ ಹೆಣ್ಮಕ್ಳು ಬೇಕು ನಮಗೆ. ಅಂದರೆ ಮೋಸ ಹೋದ್ಮೇಲೆ ಎಚ್ಚೆತ್ಕೊಳ್ಳೋದಲ್ಲ, ಮೋಸ ಹೋಗೋದಕ್ಕಿಂತ ಮುಂಚೆ ಎಚ್ಚೆತ್ಕೋಬೇಕಾಗತ್ತೆ. ಅಕಸ್ಮಾತ್ ಮೋಸ ಹೋಗಿದ್ದೀವಿ ಅಂದರೆ, ನಮಗೆ ಅನ್ಯಾಯ ಆಗಿದೆ ಅಂದರೆ, ಬೇರೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಬಾರ್ದು ನಂಗಿದ್ರೆ, ಇಂಥರಿ ತಕ್ಕ ಪಾಠ ಕಲಿಸ್ಬೇಕು ಅಂದರೆ ಈ ಹುಡುಗಿ ನಿಂತ ಹಾಗೆ ಧೈರ್ಯದಿಂದ ಮುನ್ನುಗ್ಗಬೇಕು. ಎಷ್ಟು ಅಮಾಯಕ ಹೆಣ್ಣು ಮಕ್ಕಳು ಇವರಿಂದ ಏನೆಲ್ಲ ಆಗಿದ್ದಾರೆ ಅಂತ ಆ ನೊಂದ ಹೆಣ್ಣು ಮಕ್ಕಳಿಗೆ ಮಾತ್ರ ಗೊತ್ತಿದೆ, ಹೊರಗಡೆ ಬಂದು ಹೇಳಲ್ಲ. ಈ ಕರ್ನಾಟಕದ ಎಲ್ಲ ಮಹಿಳಾ ಮಣಿಗಳ ಪರವಾಗಿ ಹ್ಯಾಂಡ್ಸಪ್ ಆ ಹುಡುಗಿಗೆ ನಾನು ಹೇಳ್ತಾ ಇದ್ದೀನಿ, ನಮಸ್ಕಾರ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದನ್ನೇ ನಾನು ಹೇಳಿದರೆ ಧರ್ಮ ವಿರೋಧಿ ಅಂತಿದ್ರಿ, ದೇವರ ವಿರೋಧಿ ಅಂತಿದ್ರಿ, ಹಿಂದೂ ವಿರೋಧಿ ಅಂತಿದ್ರಿ.
ನಿಮಗೆ ಮಾತಾಡೋಕ್ಕೂ ಕೂಡ ಒಂದು ನಿಮಿಷ ಯೋಚನೆ ಬೇಕು. ನಾವು ವಿರೋಧಿನ? ಧರ್ಮದ ಹೆಸರಿನಲ್ಲಿ ಇದೆಲ್ಲ ನಡಿಬೇಕಾ? ದೇವರ ಮುಂದೆ ಇದೆಲ್ಲ ನಡಿಬೇಕಾ? ಮಂತ್ರತಂತ್ರಗಳ ಮುಂದೆ ಇದೆಲ್ಲ ನಡಿಬೇಕಾ? ಆಗ್ಬೇಕಾ? ಮನುಷ್ಯತ್ವ ಬೇಡವಾ ನಮಗೆ? ಈಗ ಯೋಚನೆ ಮಾಡಿ, ಯಾರು ವಿರೋಧಿಗಳು, ಧರ್ಮ ವಿರೋಧಿಗಳು ಅಂತ ಯೋಚನೆ ಮಾಡಿ ನೀವು. ಇದು FIR ಆಗಿದೆ, ಇಡೀ ಸ್ಟೇಟ್ ನ್ಯೂಸ್ ಆಗಿದೆ. ಅದರ ಆಧಾರದಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. ಅಲ್ಲಿ ನೊಂದಂಥವ್ರು, ಆ ಊರಿನವರು ವಿಡಿಯೋ ಕಳಿಸಿದ್ದಾರೆ ನನಗೆ. ಅದೆಲ್ಲದನ್ನು ಕೂಡ ಇಟ್ಕೊಂಡು, FIR ಇಟ್ಕೊಂಡು ನಾನು ಮಾತನಾಡ್ತಾ ಇದ್ದೀನಿ. ಇಷ್ಟು ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಎಷ್ಟು ಅಮಾಯಕ ಹೆಣ್ಮಕ್ಳು ಈಗಲೂ ಕೂಡ ಇಂಥ ಡೋಂಗಿಗಳು, ಪೊಳ್ಳು ಜ್ಯೋತಿಷಿಗಳು, ಮಂತ್ರವಾದಿಗಳ ಬಲೆಯಲ್ಲಿ, ಬೆಂಕಿಯ ಬಲೆಯಲ್ಲಿ ಬಿದ್ದು ಜೀವಂತ ಶವವಾಗಿ ನರಳ್ತಾ ಇದ್ದಾರೆ. ಬ್ಲಾಕ್ ಮೇಲ್ ತಂತ್ರ ನಡೀತಾ ಇದೆ. ಇದು ಹೊರಗಡೆ ಬರಬೇಕು. ಇದು ಹೊರಗಡೆ ಬರಬೇಕು ಅಂದರೆ ಈಗ ನೋವಿಂದ ಇದ್ದಿರಲ್ಲ ಹೆಣ್ಮಕ್ಳು, ಎದ್ದು ನಿಲ್ಲಿ. ನಿಮ್ಗೊಬ್ಬರಿಗೆ ಅವಮಾನ ಆಗ್ಬೋದು, ಬೇರೆ ಹೆಣ್ಣು ಮಕ್ಕಳಿಗೆ ಅವಮಾನ ಆಗಲ್ಲ. ಅವಮಾನ ಅಂತ ಅನ್ಕೋಬೇಡಿ, ಧೈರ್ಯದಿಂದ ಮುನ್ನುಗ್ಗಿ ಇಂಥವ್ರನ್ನ ಸದೆ ಬಡಿಯೋಣ. ನಮಸ್ಕಾರ.